ಡಾಕ್ಟರ್ ದಯದಿಂದ ಹಾಲು ಬಿತ್ತಲ್ಲ, ಅಷ್ಟೇ ಸಾಕು. ತುಂಬ ಹೊತ್ಕೊಮ್ಮ, ತುಂಬ ಹೊತ್ಕೊ, ದಿಷ್ಟಿ ಆಗ್ತತೆ, ಹೊತ್ಕೊಳ್ಳೆ. ಕುಡಿತಾಳಮ್ಮ ಹಾಲು. ಇನ್ನೇನು ಪಾಪ ಮಗುಗ ತಾಯಿ ಅಲ್ಲಲ್ಲ, ಆ ಆರೋಗ್ಯ. ಅಮ್ಮ ಚಳಿ ಹೊಡಿತದೆ, ಒಂಚೂರು ಕಾಪಿ ಕಂಬ ಹೋಗಮ್ಮ. ಅಯ್ಯೋ ಸಕ್ಕರೆ ಇಲ್ಲ ಇರಮ್ಮ, ಸಾವಿತ್ರಿ ಎದ್ದೇಳೆ ಕಾಸಿಸ್ಕೊಳ್ಳೋಣ. ಅದೇನಮ್ಮ ಅವಳ ಹತ್ರ ಕಾಸಿಸ್ಕೊಳೋದು? ಅತ್ತೆ ಎದ್ದಿದ್ದಂಗೆ ಅವಳೆ ಹೋಗಿ ಇಸ್ಕೋಗು. ಮನೆ ಜವಾಬ್ದಾರಿ ಇಲ್ಲ ಅವಳ ಕೈಗೆ ಅಲ್ಲೇ ಕೊಟ್ಟಿರೋದು. ಇನ್ನು ನಿಮ್ಮ ಅತ್ತನ ಕೇಳಿದ್ರೆ ನಂಗೆ ತಿಳಿದು ಅಂತಾಳೆ, ಇನ್ನು ಅವಳನ್ನ ಕೇಳಬೇಕು. ಅವಳ ಹತ್ರ ಕೇಳಿ ಈಸ್ಕೊಂಡು ಹೋಗಿ ತಂದು ಮಾಡಿ ಕೊಡೋದಾ? ಎಷ್ಟೊತ್ತಾಗದೆ? ಹಾ ಮೌ, ನಮ್ಮ ಯಜಮಾನ್ ಕೇಳಿ ಬಂಡಿ ಕಟ್ಸು, ನಡಿ ಊರ್ಕೋಗೋಣ, ನಡಿಯಮ್ಮ ಊರ್ಕೋಗೋಣ, ಇಲ್ಲಿರೋದು ಬೇಡ. ಏನು ಅವಳು ಕೊಟ್ಟು ಕೊಡೋದಂತೆ, ನಾವು ತಗೊಂಬಂದು ಮಾಡ್ಕೊಂಡು ತಿನ್ನೋದಂತೆ. ಯಾವ್ದಿದು ನಂಗೆ ಕೈಯಾಡೆ ಬರ. ನಡಿ ಮಗುರು ಅಷ್ಟು ದೊಡ್ಡದಾಗ್ಲಿ, ಆಮೇಲೆ ಬರ್ತೀನಿ ನೋಡಿ ಹೇಳ್ತೀನಿ ಒಬ್ಬೊಬ್ರಿಗೂ. ನಾನು ಅದಕ್ಕೆ ಹೇಳಿದ್ದು ನಡಿಯೇ ಊರ್ಗೆ ಹೋಗೋಣ ಅಂತ. ತೋಟ್ಲೆಲ್ಲ ತರ್ಸಿಕ್ಕಿದ್ದೀನಿ, ಹೊಸವು ಇವು ಹಾಸ್ ಮೇಲೆ ಹಾಕೋ ಬಟ್ಟೆಗೆಲ್ಲ ತರ್ಸಿಕ್ಕಿದ್ದೀನಿ, ಇನ್ನು ಬತ್ತಳೆ ಬಾಣಂತಿ ಅಂತ ಅಂದ್ಬಿಟ್ಟು ಕಂಬಳಿ ಎಲ್ಲ ತರ್ಸಿಕ್ಕಿದ್ದೀನಿ. ಬಾರ ಅಂತಂದ್ರೆ ಎಲ್ಲ ನೀನೇ ಹ್ಞೂ ಆ ಹ್ಞೂ ಅನ್ಕೊಂಡು ಇಲ್ಲೇ ಇದೆಯಾ? ಹೋಗಮ್ಮ, ನಾನಂತೂ ಇಲ್ಲಿರಲ್ಲಮ್ಮ, ಇಲ್ಲಿರಲ್ಲ ನಾನು. ಅವಳು ಕಾಸು ಕೊಡೋದಂತೆ, ನಾವು ಈಸ್ಕೊಡೋದಂತೆ, ಇದಾವ್ದು ನಂಗೆ ಕಣೆ ಬರ. ಹಾ ಮಗು ಕಾಲು ಕುಡಿಸ್ತಾ ಇದೆಯಾ? ಶಾಂತವಾಗಿರೇ, ಶಾಂತವಾಗಿರು, ಇಲ್ಲಾಂದ್ರೆ ಮಗು ನಿನ್ ಬುದ್ಧಿನ ಕಲಿತದೆ. ಮಗುಗ ಹಾಲು ಕುಡ್ಸೋವಾಗ ನಗ್ನಗ್ತಾ ಇರ್ಬೇಕು. ಮಕ ಹಿಂಗ್ ಇಕ್ಕೊಂಡ್ ಕುಡ್ದು ನೀನು, ನಾನು ಹೇಳ್ತಾ ಇದ್ದೀನಿ ಕೇಳ್ಸ್ಕೊ. ನಿಂಗೇನೋ ಸರೋಯ್ತು, ಸಂಬಂಧಿಕರ ಸಿಕ್ಕಿದ್ರು ನಾಳೆ ಬೆಳಗ್ಗೆ ಅವಳಿಗೆ ಸಿಕ್ಕೋರು ಎಂತವ್ರು ಇರ್ತಾರೋ ಏನೋ, ನಿನ್ ಬುದ್ಧಿನ ಕಲ್ಕೊಂಡ್ರೆ. ಶಾಂತವಾಗಿರೇ, ಮಗು ಕಾಲು ಕುಡಿಸ್ತಾ ಇದೆಯಾ? ಅದೇನೋ ಹಂಗೆ ಇಕ್ಕೊಂಡಿದ್ಯಾ ಮಕ? ಹಂಗೆ ಲಕ್ಷ್ಮಗಿಕ್ಕ ಮಕನ, ಮಗು ಕಾಲು ಕುಡ್ಸೋಗ. ನಾನು ಹೇಳಿದ್ದೀನಿ ನಡಿಯ ಊರ್ಕೋಗೋಣ ಊರ್ಕೋಗೋಣ ಅಂತ. ಒಂದ್ ರಾತ್ರಿ ಕಲ್ದೇ ಹೋಯ್ತು ನೀನಾ ಮಾಡೋದೆಲ್ಲ ಇಂಥ ಕೆಲ್ಸಗಳೇ. ಇವಾಗ ನಡಿ ಊರ್ಕೋಗೋಣ ನಡಿ ಊರ್ಕೋಗೋಣ ಅಂತ ಇದೆಯಾ? ನೀ ಗೊತ್ತಿಕ್ಕಲ್ಗೇನಲ್ಲೇ ತಿಕ್ಲೆನ್ಸ್ ನೀನು? ಅಲ್ಲ, ನಮ್ಮ ಬೊಂಬು ಜೊತೆ ಅದೆಷ್ಟು ದಿನದಿಂದ ಕಾಯ್ಕೊಂಡಿದ್ಲು ನನ್ನ ಮೇಲೆ ಇಂಥ ಕೆಲಸ ಮಾಡಕ ಕತ್ತಿ ಮಸಿತಾವಳಲ್ಲಮ್ಮ ನನ್ನ ಮೇಲೆ. ನಾನೇನಕ್ಕಮ್ಮ ಇಲ್ಲಿರ್ಲಿ? ನಡಿಯಮ್ಮ ಹೋಗೋಣ ಊರ್ಕ. ಒಂಬತ್ತು ತಿಂಗಳ ಗಂಟ ಬರಲ್ಲ, ಮಗು ಚೆನ್ನಾಗಿ ನಡೆಯೋವರೆಗೂ ಬರಲ್ಲ ನಾನು. ಬಂದ್ರೆ ಅವಾಗ ಕೇಳು. ಮಗುಕ ಒಂದೂವರೆ ವರ್ಷ ಆಗ್ಲಿ, ಅವಾಗ ಬರಿ ಅಂತ ನಡಿ ಹೋಗ ನಡಿ. ನಿಮ್ಮ ಮಾವನ ಹತ್ರ ಮಾತಾಡ್ಬಿಟ್ಟು ಬಂಡಿ ಕಟ್ಟಿಸ್ತೀನಿ, ನಿಮ್ಮ ಯಜಮಾನ್ ಕೇಳೆ ಹೋಗ ನಡಿ. ಅಷ್ಟು ಬಿಸಿಲಿದ್ದಂಗೆ ನೆನೆ, ಇನ್ನು ನಾಲ್ಕು ಗಂಟೆ ಆಯ್ತಂದ್ರೆ ಮಂಜು ಬೀಳ್ತಾ ಇರ್ತದೆ. ಏನ್ರಿ ಅದು ಅಮ್ಮನ ಮಗಳು ಒತ್ತುಟ್ಟಕ್ಕೆ? ನೀಯಮ್ಮನ ಒಬ್ಬಳು ಬಂದ್ಲು. ಚನ್ನಿಯ ಸರೋಜೆ ಯಾಕ್ರೆ ಅಂಕೂತ್ರಿಗ್ತಾ ಇದ್ರೆ ಒತ್ತುಟ್ಟಕ್ಕೆ? ಮಾವನ್ ಕೇಳಿ, ನಮ್ಮ ಯಜಮಾನ್ಕ ಬಂಡಿ ಕಟ್ಟ ಕೇಳು, ನಾನು ಊರ್ಕೋಬೇಕು. ಹೋಗಲ್ಲ ನಾನು ಇಲ್ಲೇ ಇರ್ತೀನಿ ಅಂದ್ರೆ ಇವಾಗ ಓದ್ತೀನಿ ಅಂತ ಇದೆಯಲ್ಲೇ. ಅಯ್ಯೋ ಒಳ್ಳೆ ಹೆಂಗ್ಸಳ್ ನೀನು, ಹೆಂಗಸೋ ಗಂಡಸೋ, ನಾನು ಇರಲ್ಲ ಇಲ್ಲಿ. ಏನ ಮಹಾರಾಣಿ ಕಾಸು ಕೊಡೋದಂತೆ, ತಂದು ನನಗೆ ಕೊಡೋದಂತೆ, ಅದನ್ನ ನಾನು ಕಾಫಿ ಕುಡಿಬೇಕು, ಅದನ್ನ ನಾನು ಊಟ ತಿನ್ಬೇಕು. ನಂಗೇನು ಅಂತ ದಶರ ನಾನೇನು ಗೊತ್ತಿಲ್ದೋಳ? ನಮ್ಮ ಅಮ್ಮನವ್ರಿಗೆ ದಂಡಿಗತೆ ಇಪ್ಪತ್ತಾರು ಜನ ಏನ್ ಕೊಳ್ಳೋತಾ ಇಲ್ಲ, ನಾನು ಇರೋದು ಒಬ್ಳೆ. ಅದೇನೋ ಹೋಗಮ್ಮ, ನಿನ್ನ ಅರ್ಥ ಮಾಡ್ಕೊಳಕ್ಕೆ ಆತ ಇಲ್ಲ ಸರೋಜಿ. ನಾನು ಇಷ್ಟಿನಿಂದ ಇರ್ತೀನಿ ಇರ್ತೀನಿ ಅಂತಂದೆ, ಇವಾಗ ಓದ್ತೀನಿ ಓದ್ತೀನಿ ಅಂತ ಇದೆಯಾ? ಅಯ್ಯೋ ಅದೇನು ಹುಡುಗಿನೋ ಅದೇನ್ ಕತೆನೋ. ಅದಕ್ಕೆ ಕಳ್ಸ್ಕೊಳ್ರಿ, ಬರ್ತೀನಿ ಅಂತವಳೆ, ನಾನು ಕರ್ಕೊಂಡು ಹೋಗ್ತೀನಿ. ಶಿವಪ್ಪ ನಾಶಗವನ ಬಾಮ್ಮ, ಬಂದು ಕೇಳ್ಬಾ, ಕರ್ಕೊಂಡು ಹೋಗಿ ಬಾ.
ನಾವಳೆ ನಾನು ಓದ್ತೀನಿ ಓದ್ತೀನಿ ಅನ್ನೋವಾಗ ಯಾಕ ಮಗು ಹಾಲೇ ನನ್ ಬಿತ್ತಾ? ಹ್ಞೂ ಪರವಾಗಿಲ್ಲ, ರಾತ್ರಿಯಿಂದ ಒಂದ್ ಎರಡು ಕಿತ ಕುಡ್ಸಿದ್ಲು, ಇವಾಗ ಕುಡಿತಾವಳೆ. ಹ್ಞೂ ಪರವಾಗಿಲ್ಲ, ಬಿದ್ದದ ಹಾಲು. ಕಳ್ಳೆಕಾಯಿನೂ ಮೂಟೆ ಎತ್ತಿ ಬಂಡೆ ಹಾಕೊಂಡು ಹೋಗ್ರಿ, ಅವಾಗ ಅವಾಗ ಬಿಡಿಸಿ ಸ್ವಲ್ಪ ಅಷ್ಟು ಕೊಡು ತಿನ್ಲಿ. ಸೊರಕಾಯಿ ಅಲ್ಲೇ ಏನು ಸಿಗ್ತದನ ಒಂಚೂರು ಚಿಟ್ಕೆ ಅಷ್ಟು ಉಪ್ಪಾಕಿ ಬೇಯಿಸಿ ಕೊಡಮ್ಮ, ತಿನ್ಲಿ, ಮಗುಗೆ ಚೆನ್ನಾಗಿ ಹಾಲಾಗ್ಲಿ. ಮಾವು ಹೋಗಮ್ಮ, ಮಾವನ್ ತಾಡ್ಕಡ್ಕೆ ಹೋದ್ರೆ ತಿರ್ಗಾಗಲ್ಲ, ಹೋಗಿ ಕೇಳೋಗ ಮಾವನ ನೀನು. ಹ್ಞೂ ಕೇಳ್ತೀನಿ ರೇ ಶಿವಪ್ಪ, ನಾನು ಇರಮ್ಮ ತಾಡ್ಕಡ್ಕೆ ಹೋದನು, ಚೆನ್ನಾಗಿ ಏನೋ ಮಾತಾಡ್ಬೇಕಂತ ಅಂತ ಹೇಳ್ತೀನಿ. ನಾನು ನೀನ್ ಬತ್ತಿ ಅಂತ ಹಾಸಿಗೆ ಬಟ್ಟೆ ಮೇಲೆ ರುಗ್ಗು, ಆಮೇಲೆ ಕಾಲ್ಗಿರಿದು ಸಿಕ್ಕದಾಗ ಮಂಚ ಎಲ್ಲ ಮಾಡ್ಸಿದ್ನಮ್ಮ. ಬಾಣಂತೀನಿ ಬತ್ತಾಳೆ, ನಿನ್ನ ಹೆರಿಗೆ ಆದ್ರೆ ಬೇಕು ಅಂದ್ಬಿಟ್ಟು ಎಲ್ಲ ತರ್ಸಿಕ್ಕಿದ್ನಿ. ನೀನ್ ನೋಡಿದ್ರೆ ಈ ಆಟ ಆಡ್ತಾ ಇದೀಯ. ನಿನ್ನೆ ಎಲ್ಲ ಬರಲ್ಲ ಬರಲ್ಲ ಅಂದ್ರೆ ಇವಾಗ ಹೋಗೋಣ ಹೋಗೋಣ ಅಂತ ಇದೀಯ. ಅಯ್ಯೋ ಯಾವ್ದೋ ಹಣೆ ಬರ ಹೋಗೇನಂಕ. ಮಾವು ನೀನು ಇಲ್ಲಿ ಪುರಾಣ ಹೇಳ್ಕೊಂಡು ಇರೋ ಬದಲು ಹೋಗಲ್ಲ ಮಾವನ್ ಕೇಳೋಗಮ್ಮ. ಓ ನಿಂತೋಗ್ಬಿಟ್ಟವಳೆ. ಸರೋಜಕ್ಕ, ಸರೋಜಕ್ಕ, ಏನೇ ಹೌದೇನಕ್ಕ ಊರ್ಕೋತಿಯಂತೆ? ಹ್ಞೂ ಓದ್ತಾ ಇದ್ದೀನಿ ಊರ್ಕ. ಇವಾಗ ನಮ್ಮ ಯಜಮಾನ್ ಬಡ್ಡಿ ಕಟ್ತಾನೆ, ಓದ್ತಾ ಇದ್ದೀನಿ. ಕೋ ಇಲ್ಲೇ ಇರಕ್ಕೋ ಕೋ ಹೋಗಿ ಅಂತೆ, ನಾನೇ ಬಾಣಂತನ ಮಾಡ್ತೀನಿ, ನಂಗೂ ಆಸೆ ಇರಕ್ಕೋ ಇಲ್ಲೇ. ಅದೇನೋ ನೀನ್ ಬಾಣಂತನ ಮಾಡೋದು? ನಮ್ಮ ಅಮ್ಮನ್ ಮಾಡ್ತಾಳೆ ಹೇಳು, ದಂಡಿಗದೆ ನಮ್ಕ ನಿಮ್ಮಂಗೆ ಗೊತ್ತಿಲ್ದೋರ ನಾವು ಬೇಕಾದಷ್ಟದೇ. ನಮ್ಮ ಅಮ್ಮನ್ ಮಾಡ್ತಾಳೆ, ಓದ್ತೀನಿ ನಾನು ಇವತ್ತು ಊರ್ಕ. ಅದಕ್ಕ ದಂಡಿಗ ನಾನು ಇಲ್ಲ ಅಂತ ಹೇಳಿಲ್ಲ, ಇಲ್ಲೇ ಇರಕ್ಕೋ ಹೋಗಿ ಅಂತೆ, ಚಳಿಗಾಲ ಬೇರೆ. ಲೇ ನೀನ್ ಹೇಳ್ದಂಗೆ ನಾನು ಕೇಳ್ಬೇಕಾಗಿಲ್ಲ, ನಿನ್ ಕೆಲಸ ನೀನ್ ನೋಡ್ಕೋಗು, ನಾನು ಓದ್ತೀನಿ ನಮ್ಮ ಅಮ್ಮನ ಮನೆಗೆ. ನೀನ್ ಯಾಕೆ ಹೋಗ? ಐದು ತಿಂಗಳಿರಿಲ್ಲ ಅಲ್ಲೇ? ಹಾ ಐದು ತಿಂಗಳಿದ್ದಲ್ಲ, ನಾನು ಇರೋದು ಬೇಡ. ಆಯ್ತಕ್ಕ ಆಯ್ತು, ಹಂಗೆ ಮಾಡಿ. ಕಾಸು ನನ್ ಬೇಕಕ್ಕ? ಎಷ್ಟು ಕೊಡ್ತೀಯ ಕಾಸು? ಹಾ ಎಷ್ಟು ಕೊಡ್ತೀಯಾ ಕಾಸು? ನನ್ ಬೇಕಕ್ಕ ಅಂತ ಕೇಳ್ತಾವಳೆ ಇವಳು. ಆ ರೀತಿ ಯಜಮಾನಿ ಇವಳು. ಎಷ್ಟು ಕೊಡ್ತೀಯಾ? ಎಷ್ಟು ಲಕ್ಷಗಳು ಕೊಡ್ತೀಯಾ ಕಾಸು? ಅಕ್ಕೋ ಲಕ್ಷಗಳು ಕೊಡೋಷ್ಟು ಸಾವುಕಾರ ನಾನು ಅಲ್ಲಕ್ಕೋ, ಕೇಳಿದ್ದಷ್ಟೇ. ನನಗೇನು ಬೇಕಾಗಿಲ್ಲ, ನಮ್ಮ ಅಮ್ಮನವ್ರ ಹತ್ರ ದಂಡಿಗೆ ನಿನ್ ಕೆಲಸ ನೀನು ನೋಡ್ಕೋಗು. ಸರಿ ಅಕ್ಕ ಆಯ್ತು. ಕಾಸುಗಳು ಕೊಡ್ತಾಳೆ ಅಂತ ಇವಳು, ಕಾಸುಗಳು. ಓಹೋ ಏನು ಇವಳು ಕೋಟಿಗಳ್ಕ ಲಕ್ಷಗಳ್ಕ ಬದುಕ್ಬಿಟ್ಟವಳೆ. ಈ ಅಮ್ಮನ್ ಕೊಡೋ ಕಾಸಾಗ ನಾನು ಜೀವನ ಮಾಡಬೇಕು. ಶಿವಪ್ಪ
ಏನಕ್ಕೆ?
ಚೆನ್ನಾಗಿ ಏನೋ ಇವಳನ್ನ ಸರೋಜಿನ ಕರ್ಕೊಂಡು ಹೋಗ್ತೀನಿ ಅಂತ ಅವಳಲ್ಲಪ್ಪ.
ಇಲ್ಲೇ ಇರಲಿ ಅಂತ ನಾನು ಹೇಳಿಲ್ಲ. ಹಾಂ, ಏನಕ್ಕೆ ಕರ್ಕೊಂಡೋಗೋದ? ಇಲ್ಲೇ ಇರಲಿ ಬಿಡೋದಕ್ಕೆ. ಹೆಂಗೆ ಇಲ್ಲೇ ಹೆರಿಗೆ ಆಗೋದಲ್ಲ, ಒಂದು ಎರಡು ದಿವಸ ಸುಧಾರಿಸ್ಕೊಡು ಅಂತೇಳು. ಆಯಮ್ಮನ್ಗೆ ಅಷ್ಟು ಬೆಮೆ ಇದ್ರೆ.
ಅಯ್ಯೋ ಅವಳು ನಾನು ಓದ್ತೀನಿ ಅಂತ ಒಂದೇ ಕಾಲಾಗ ನಿಂತವಳಪ್ಪ, ನಾನು ಹೋಗ್ಬೇಕು ಹೋಗ್ಬೇಕಂತ.
ಹೌದಾ? ಯಾಕಂತ ಏನಾಯ್ತು?
ಏನೋ ಹೆಣ್ಮಕ್ಳಿಗೆ ಬೇಮೆ ಇರ್ತದಲ್ಲ, ಊಟದ ಮನ್ಕ್ ಹೋಗ್ಬೇಕು ಅಂತ. ಹೋಗ್ಲಿ ಬಿಡಪ್ಪ, ಒಂದ್ ಐದು ತಿಂಗಳು ಇದ್ಬಿಟ್ಟು ಬರ್ಲಿ. ಏನತ್ತಿಗೆ ಕರ್ಕೊಂಡು ಹೋಗ್ತೀರೇನ ಸರೋಜಿನ? ಹ್ಞೂ ಕರ್ಕೊಂಡು ಹೋಗ್ತೀರಿ, ನಾನು ಬರ್ಬೇಕಂತ ಅವಳೆ, ಕರ್ಕೊಂಡು ಹೋಗ್ತೀನಿ ನಾನು ಇವಾಗ. ಕರ್ಕೊಂಡು ಹೋಗ್ತೀನಿ ನಾನು, ಒಂದೆರಡು ದಿವಸ ಇಟ್ಕೊಂಡು ಆಮೇಲೆ ಕರ್ಕೊಂಬಂದು ಬಿಡ್ತೀನಿ. ನಾನು ಅದನ್ನಮ್ಮ ಹೇಳ್ತಾ ಇರೋದು ನಿನ್ನೆಯಿಂದ ಕರ್ಕೊಂಡು ಹೋಗೋತ್ತಿಗೆ ಅಂತ. ನೀವೇನೋ ನನ್ನನ್ನು ಬೈಕಂತೀರಾ? ಇದು ಮೊದಲನೇ ಮಗು, ಊಟದ ಮನೆಗೆ ಆಗ್ಬೇಕು ಬಾಣಂತನ. ಎಲ್ಲಾರು ಮೊದಲನೇ ಮಗು ಊಟದ ಮನೆಗೆ ಹೋಗೋದು. ಕರ್ಕೊಂಡು ಕರ್ಕೊಂಡೋಗು. ಶಿಕ್ವನ್ಕ ಹೇಳ್ತೀನಿ, ಶಿಕ್ವನ್ ಬೇಡ ದೊಡ್ಡವನ್ ಕೇಳ್ತೀನಿ, ಬಂಡಿ ಕಟ್ತಾನೆ, ಹುಷಾರಾಗಿ ಕರ್ಕೊಂಡು ಹೋಗಮ್ಮ, ಕರ್ಕೊಂಡೋಗಿ ನಿಮ್ಮ ಮನೆಗೆ ನೀನು ಕರ್ಕೊಂಡೋಗು. ವರ್ಷನೂ ಕಳಿಸ್ಬೇಡ, ಅಯ್ಯೋ ವರ್ಷ ಏನೋ ಒಂದೂವರೆ ವರ್ಷ ಕಳಿಸ್ಬೇಡ, ಮಗು ಚೆನ್ನಾಗಿ ಓಡಾಡೋದಾಗ್ಲಿ ಆವಾಗ ಕರ್ಕೊಂಡ್ ಬಿಡು. ಅಯ್ಯೋ ಇಲ್ಲೆಲ್ಲ ಕೆಲ್ಸಗಳಿರೋದೆ, ಯಾವಾಗ ನೋಡು ಕೆಲ್ಸಗಳು ಕೆಲ್ಸಗಳು, ಮನೆಗಿನ ಕೆಲಸನೂ ಇರ್ತದೆ, ತೋಟದಾಗಿನ ಕೆಲಸನೂ ಇರ್ತದೆ. ಹಾ, ಇಲ್ಲಿದ್ರೆ ಅಯ್ಯೋ ಆ ಕೆಲಸ ಈ ಕೆಲಸ ಅಂತ ತಲ್ಕಾಯಿ ಕೆಡ್ಸ್ಕೊಂಬಿಡ್ತಾಳೆ ಅವಳು. ಬಲ್ ಕೆಲಸ ಮಾಡೋದು ನಮ್ಮ ಸರೋಜಿ ಬಿಡ್ಬಿಲ್ದೀರಾ. ಅದಕ್ಕೆ ನಂಕ ಇನ್ನೊಂದು ಹದಿನೈದು ದಿವಸ ಹೋದ್ರೆ ಎದ್ದು ಪಾತ್ರೆ ಗೀತ್ರೆ ಉಜ್ಬಿಟ್ಟಾಳು, ಬಟ್ಟೆಗಳೇ ನಾವು ಒಗೆದ್ಬಿಟ್ಟಾಳು ಅಂತ ನಂಗೆ ದಿಗ್ಲು. ಅದಕ್ಕೆ ಕರ್ಕೊಂಡೋಗು. ಒಂದಿನ ಗಳಿಗೆ ಬಿಡುವಾಗಿತ್ತಾರಿಲ್ಲ ಅತ್ತಿಗೆ, ಕೆಲಸ ಕೆಲಸ ಕೆಲಸ. ಈ ತಣ್ಣೀರ್ ಗಿಣ್ಣೀರ್ ಮುಟ್ಬಿಟ್ರೆ ಮಗುಗ್ ನೆಗಡಿ ಬರ್ತದಲ್ಲ, ಕರ್ಕೊಂಡೋಗತ್ತಿಗೆ ಕರ್ಕೊಂಡೋಗು. ಏನ್ ನಮ್ ಸರೋಜಿ ಸಿಕ್ಕದಾಗ ಕೆಲಸ ಮಾಡೋಳ? ಅಯ್ಯೋ ಪಾಪ, ಆ ತೋಟದಾಗೂ ಕೆಲಸ ಮಾಡೋಳು, ಮನೆಗೂ ಕೆಲಸ ಮಾಡೋಳು. ಹಾ, ಇಲ್ಲಿದ್ರೆ ತಣ್ಣೀರಂತೂ ಮುಟ್ಟೋದಂತೂ ಗ್ಯಾರಂಟಿ. ಮಗುಗ್ ಜ್ವರ ಬಂದ್ಬಿಡ್ತದೆ ಅತ್ತಿಗೆ, ತೆಗ್ದೋಗ್ಬಿಡ್ತದೆ ಮಗು. ನೀ ಕರ್ಕೊಂಡೋಗು. ಅಮ್ಮ ತಾಯಿಯೇ ರೋಷ ತಂಗ ಬಾಯಿ ಮುಚ್ಚು, ನೀನು ಬಾಯಿಗೆ ಬೀಗ ಹಾಕು. ಅಯ್ಯೋ ಇಲ್ಲಿದೆ ಹೇಳಿದ್ನಾ, ಇರೋದೇ ತಾನೇ ಹೇಳಿದ್ ನಾನು. ಬಿಡು, ಬಿಲ್ದಿರೋ ಕೆಲಸ ಮಾಡ್ತಾ ಇರ್ತಾಳೆ ಸರೋಜಿ ಪಾಪ. ಕರ್ಕೊಂಡೋಗಿ ಕಲ್ದಿರೋ ಅಕ್ಕ, ನಿಂಗ್ಯಾಕ ಹೊಟ್ಟೆಗೆ ದಗ್ಗೆ? ಅಯ್ಯೋ ನಂಗೇನ್ ದಗಿಲ್ಲಮ್ಮ, ನಂಗೇನ್ ದಗಿಲ್ಲ. ಅಲ್ಲಿ ಕೂತ್ಕೋಗು, ಕೂತ್ಕೋಗಕ್ಕ, ಕೂತ್ಕೋಗು, ಅಷ್ಟೊತ್ತೆ ಸುಧಾರ್ಸ್ಕೋಗು. ಅಯ್ಯೋ ಏನ ನಾನು ಬೆಳಗ್ಗೆ ಅಗ್ಗಿಯಕ್ ಹೋಗಿದ್ನಾ? ಆ ಸುಧಾರ್ಸ್ಕೊಳಕ ನಿನ್ ಬೈಕ್ ಅಷ್ಟು ಬೀಗ ಹಾಕು. ಏನಣ್ಣ ಕರ್ಕೊಂಡು ಹೋಗ್ತೀನಣ್ಣ, ನಗ್ನಗ್ತಾ ಕಲ್ಸ್ಕೊಟ್ರೆ. ಮೊದಲನೇ ಮಗು ಬಾಣಂತನ ಊಟದ ಮನೆಗೆ ಆಗ್ಬೇಕು, ಅದು ನಿಮ್ಗೆ ತಿಳಿದಿರೋದೆಲ್ಲ.
ಚಳಿಗಾಲ ಅಲ್ಲಮ್ಮ, ಅದಕ್ಕೆ ದಿಗ್ಲು.
ಇಲ್ಲ ಇಲ್ಲ, ಅವಳು ಬರ್ತಾಳೆ ಅನ್ಬಿಟ್ಟು ಬೇರೆದೇ ಒಂದು ರೂಮ್ ರೆಡಿ ಮಾಡಿ ಇಕ್ಕಿದ್ದೀನಣ್ಣ, ನಿನ್ ಬಾಣಂತನಕ್ಕೆ ಬರ್ತಾಳೆ ಅನ್ಬಿಟ್ಟು ಕರ್ಕೊಂಡು ಹೋಗ್ತೀನಿ, ಕಳ್ಸ್ಕೊಡೋಣ. ಅಯ್ಯೋ ನಮ್ಮ ಯಜಮಾನ್ಗೆ ಏನ್ ತಿಳಿಬೇಕು ಬಾಣಂತಿ ಅಂತಂದ್ರೆ? ಏನ್ ತಿಳಿತದ ನೀನ್ ಅಪ್ಪನ್ಕ? ಹೋಗತ್ಗೆ ನೀನ್ ಕರ್ಕೊಂಡು ಹೋಗು. ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತಾನೆ, ಆ ಮನೆ ಹತ್ರಕ್ಕೆ ಹೋಗ್ತಾನೆ, ತೋಟದ ಹತ್ರಕ್ಕೆ ಹೋಗ್ತಾನೆ, ಪೇಟಕ್ಕೆ ಏನೋ ಹೋಗ್ಬೇಕಾದ್ರೆ ಹೋಗ್ತಾನೆ. ಮನೆಗೆ ಎಷ್ಟು ಕೆಲಸ ಇರ್ತದೆ ಅಪ್ಪನ್ಗೆ ಏನ್ ತಿಳಿದ? ಅಪ್ಪನ್ಗೆ ಏನ್ ಹೇಳ್ತೀಯ ನೀನು? ಕರ್ಕೊಂಡೋಗು ಕರ್ಕೊಂಡೋಗು ಬಾ, ಬಟ್ಟೆಗಳೆಲ್ಲ ಜೋಡಿಸ್ಕೊಡ್ತೀನಿ, ಬ್ಯಾಗ ಕಿಕ್ಬಿಟ್ಟ ಕರ್ಕೊಂಡೋಗಿ ಬಾ. ಲೇ ದೊಡ್ಡನೇ, ಏನಮ್ಮ ಬಾರ ಇಲ್ಲಿ. ಸರೋಜಿ ಊರ್ಕೋತಾಳಂತೆ, ಹಂಗೆ ಬಂಡಿ ಕಟ್ಕೊಂಡು ನಿಧಾನವಾಗಿ ಕರ್ಕೊಂಡೋಗಿ ಬಿಟ್ಬಿಟ್ಟು ಹೋಗಪ್ಪ. ಅಲ್ಲ ಮನಸ್ ದೊಡ್ಡವನಲ್ಲಿ ಕೂತವನೆ ಏನೋ ಮಾತಾಡ್ತಾನೆ ಅಂದಿರೆ, ಯಾರು ಮಾತಾಡಕ್ಕ ಬಿಡ್ದಿರ ಮಾತಾಡ್ತಾವಳೆ, ಏನ್ ಮಾಡೋದು ಇವಳು ಬಾಯ್ಕ? ಆ ಒಂದೆರಡು ಬೆಂಕಿ ಕೆಂಡನ ಹಾಕ್ಬಿಡ್ಬೇಕು ನೋಡಿ ಇವಳು ಬಾಯ್ಕ. ನಿಮ್ ದೊಡ್ಡಮ್ಮನ್ ಕತೆ ಬಿಡಪ್ಪ, ನೀ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದ್ಬಿಡಕಪ್ಪ. ಹೋಗ್ ಹೋಗ್, ಹೊತ್ತಿಗೆ ಮುಂಚೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಹೋಗಿಲ್ಲ. ಒಂದ್ ವಾರ ಇರಂಗಿದ್ರೆ ಅಲ್ಲೇ ಇದ್ಬಿಡು ನೀನು. ಈ ಸದ್ಯಕ್ಕೆ ವಾರದಾಗ ಏನ್ ಬೆಳಗ್ಲಿಲ್ಲಲ್ಲ, ಅಲ್ಲೇ ಇದ್ಬಿಟ್ಟು ಬರಂಗಿದ್ರೆ ಬಾ. ಮಾ ಅವಳು ಇಲ್ಲೇ ಇರ್ತೀನಿ ಅಂತ ಹೇಳ್ತಾ ಇದ್ಲ, ಅಪ್ಪನು ಇಲ್ಲೇ ಇರ್ಲಿ ಬಿಡು ಅಂತ. ಇವಾಗ ನೀನೇ ನಮ್ಮ ಹಂಗೆ ಹೇಳ್ತಾ ಇದ್ಯಾ? ಅಯ್ಯೋ ನಾನೇನ್ ಹೇಳಿಲ್ಲಪ್ಪ, ನಿಮ್ಮ ಅತ್ತೆ ಅಲ್ಲೇ ಅವಳು, ನಿಮ್ಮ ಅತ್ತೆ ಕೇಳು, ನಾನು ಕರ್ಕೊಂಡು ಹೋಗ್ತೀನಿ ಅಂತ ನಿಂತವಳೆ. ಹೌದೇನತ್ತೆ ಕರ್ಕೊಂಡು ಹೋಗ್ತೀಯಾ? ಹ್ಞೂ ಕರ್ಕೊಂಡು ಹೋಗ್ತೀನಪ್ಪ, ಕರ್ಕೊಂಡು ಹೋಗ್ತೀನಿ. ಒಂದ್ ಐದಾರು ತಿಂಗಳು ಸುಧಾರಿಸ್ಬಿಟ್ಟು ಕಳ್ಸ್ಕೊಡ್ತೀನಿ, ನಾನೇ ಕರ್ಕೊಂಡ್ ಬಿಡ್ತೀನಿ, ಕರ್ಕೊಂಡು ಹೋಗ್ತೀನಿ ಇವಾಗ. ಅವಳು ಬರ್ತೀನಿ ಅಂತ ಬೆಂಬೀಳ್ತಾವಳೆ, ಬರಲ್ಲ ಅಂದ್ಲು, ಇವಾಗ ಬರ್ತೀನಿ ಅಂತವಳ. ಹ್ಞೂ ಬರ್ತಾಳಂತಪ್ಪ, ಕರ್ಕೊಂಡೋಗತ್ತೆ, ಕರ್ಕೊಂಡೋಗು ಕರ್ಕೊಂಡೋಗು. ಯಾವನ್ ಕತೆ ಏನು, ಅವ್ನ್ ಗಂಡಸ್ಗೆ ಏನ್ ತಿಳಿಬೇಕು, ನೀ ಕರ್ಕೊಂಡೋಗು. ಶಾಸ್ತ್ರ ಪಾಸ್ತ್ರಗಳೆಲ್ಲ ಏನ್ ತಿಳಿತಾವ ಅವನ್ಕ, ಕರ್ಕೊಂಡೋಗ್ ನೀನು. ಅಪ್ಪ ಏನಪ್ಪ?
ನಾನು ಏನು ಮಾಡ್ಲಪ್ಪ, ನಂದು ಏನು ನಡೀತದೋ ನಿಮ್ಮ ಅಮ್ಮನ ಹತ್ರ? ಹಾಂ, ಏನು ಆವಾಗಿಂದ ಬಾಯ್ಗೆ ಬಿಡುವಿಲ್ದಿರೋ ಬುಗುಳ್ತಾನೆ ಅವಳೆ, ಇನ್ನೇನು ಮಾಡೋಕತ್ತದಪ್ಪ? ಸರೋಜಮ್ಮನ ಹೋಗ್ಬೇಕು ಹೋಗ್ಬೇಕಂತ ಅವಳಂತೆ, ಕರ್ಕೊಂಡೋಗಿ ಬಿಟ್ಬಿಟ್ಟು ಹೋಗಪ್ಪ, ಇನ್ನೇನು ಮಾಡೋಕತ್ತದೆ?
ಓಡಪ್ಪ ಓಡು, ಬಂಡಿ ಕಟ್ಟೋಗು, ಕರ್ಕೊಂಡೋಗಿ ಬಿಟ್ಬಿಟ್ಟು ಹೋಗಪ್ಪ, ಹೋಗು. ಹ್ಞೂ ಸರಮ್ಮ ಆಯ್ತು. ಅತ್ಗೆ ಬಟ್ಟೆಗಳೆಲ್ಲ ಬೇಗ ಕಿಕ್ಲಾ?
ಅಯ್ಯ ಎಷ್ಟವೆ ನಾನೇ ಇಟ್ಕೊಂತೀನಿ ಬಿಡತ್ಗೆ. ಮಗು ಬಟ್ಟೆಗಳು ಆ ಬಟ್ಟೆಗಳು ಅಷ್ಟೇ ತಾನೆ. ತೊಟ್ಲು ಏನ್ ಬೇಡ, ತೊಟ್ಲು ಅಲ್ಲೇ ಅದೇ. ತೊಟ್ಲು ಬೇಕಾದ್ರೆ ಎತ್ಕೊಂಡೋಗತ್ಗೆ, ಎತ್ಕೊಂಡೋಗ್ ತೊಟ್ಲು. ಇಲ್ಲ ಅದೇ ಅದೇ ತೊಟ್ಲು ಅದೇ ಬೇಡ ತೊಟ್ಲು. ಏನನ್ ಬೇಕಾದ್ರೆ ಹೇಳ್ಕಳ್ಸು, ಬರ್ತಾ ಇರ್ತಾರಲ್ಲ ಯಾರನ ಈ ಪ್ಲಾಸ್ಟಿಕ್ ಸಾಮಾನುಗಳು ಮಾರೋರು ಅವರು ಇವರು, ಹೇಳ್ಕಳ್ಸು, ಕೊಟ್ಟು ಕಳಿಸ್ತೀನಿ. ಏನು ಬೇಡ ಈ ಸದ್ಯಕ್ಕೆ. ಅಷ್ಟು ಹೊತ್ತಿಗೆ ಮುಂಚೆ ಕರ್ಕೊಂಡೋಗು, ಸಾಯಂಕಾಲ ನಾಲ್ಕು ಗಂಟೆ ಆದ್ರೆ ಮಂಜು ಬೀಳ್ತಾ ಇರ್ತದೆ, ಚಳಿ ಪಾಪ.
ಅಯ್ಯೋ ಮಹಾತಾಯಿ, ಏನು ಆ ಹುಡುಗಿನ ಊರು ಕಳ್ಸೋವರೆಗೂ ನಿಂತೋಂಗಿಲ್ಲ ನೀನು?
ಹ್ಞೂ ಪಂಗ ಏನ್ ನಾಲ್ಕು ಅವಳಿ ಜೋಳಿ ಮಕ್ಳು ಎತ್ಬಿಟ್ಟವಳೆ, ಏಮನ್ ಬಾಣಂತನ ಮಾಡ್ಕೊಂಡು ಕೂತ್ಕೊಂತೀನಿ. ನೀನ್ ನೋಡಿಲ್ಲ ಉದ್ಯೋಗ. ಅತ್ತೆ ಸೊಸೆ ನಂಬಕ್ಕೆ ಹೋಗ್ಕೂಡ್ದಪ್ಪ, ಊಸರು ಒಳ್ಳೇದಿದ್ದಂಗೆ ಇವ್ರಿಬ್ರು. ಅವಳು ನಿನ್ನೆ ಎಲ್ಲ ನಾನು ಹೋಗೋದೇ ಇಲ್ಲ ಅತ್ತೆ, ಇಲ್ಲೇ ಇರ್ತೀನಿ ಅತ್ತೆ ಅಂದವಳೆ, ಇವಾಗ ಓದ್ತೀನಿ ಓದ್ತೀನಿ ಅಂತ ಅವಳೆ.
ಹ್ಞೂ, ಇನ್ನೇನು ಮಾಡೋದು ಅದಕ್ಕೆ? ಕಳ್ಸ್ಕೊಡ್ರಿ, ಹೋಗ್ಲಿ, ಕಳ್ಸ್ಕೊಡ್ರಿ.
ಮುಂದುವರಿಯುವುದು.